ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೆ.ಪಿ. ಪಾಟೀಲ್ ತನ್ನ ತಂದೆಯ ಒಂದು ಅಪಘಾತಕ್ಕೆ ಕಾರಣ ಅಂತ ಹೇಳಿ ಭಾರ್ಗವಿ ಏನಾದರೂ ತಿಳ್ಕೊಂಡು ಜೆ.ಪಿ. ಪಾಟೀಲ್ನ ಮನೆಗೆ ಪೊಲೀಸ್ ಅವ್ರನ್ನ ಕರ್ಕೊಂಡು ಹೋಗೇ ಬಿಡ್ತಾಳ. ಹಾಗಿದ್ರೆ ಜೆ.ಪಿ. ಪಾಟೀಲ್ ಕತೆ ಏನಾಗ್ಬೋದು, ಏನಾಯಿತು ಅಂಥದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ ಅಮ್ಮನ ಮೇಲೆ. ಯಾಕಂದರೆ ಜೆ.ಪಿ. ಪಾಟೀಲ್ ಮನೆಗೆ ಕೆಲ್ಸಕ್ಕೆ ಹೋಗಿದ್ರಿಂದ ಭಾರ್ಗವಿ ತುಂಬ ಬೇಜಾರಾಗಿರ್ತಾಳೆ. ತನ್ನ ಶತ್ರು, ತಮ್ಮ ತಂದೆ ಪರಿಸ್ಥಿತಿಗೆ ಕಾರಣ ಆದಂತಹ ವ್ಯಕ್ತಿ, ತಮ್ಮ ಇವತ್ತಿನ ಕಷ್ಟಕ್ಕೆ ಕಾರಣ ಆದಂತಹ ವ್ಯಕ್ತಿ, ಅಂಥವ್ರ ಹತ್ರಕ್ಕೆ ಹೋಗಿದೆ, ಇಷ್ಟೆಲ್ಲ ಕೇಳಿಕೊಂಡು ಬೇಡ್ಕೊಂಡು ಕೆಲಸ ತಗೊಂಡು ಅಲ್ಲಿ ಕೆಲಸ ಮಾಡ್ತಿದ್ರಲ್ಲ ನನ್ನಮ್ಮ ಅಂತ ಹೇಳಿ ಭಾರ್ಗವಿ ತುಂಬ ಕೋಪ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಈ ಒಂದು ವಿಷಯ ಅರ್ಜುನ್ಗೆ ಗೊತ್ತಾದಾಗ ಅರ್ಜುನ್ಗೂ ಕೂಡ ತುಂಬ ಬೇಜಾರಾಗತ್ತೆ ಇಲ್ಲಿ ಭಾರ್ಗವಿ ಅಮ್ಮ ಮಾಡಿದ್ದು. ಬಟ್ ಭಾರ್ಗವಿ ಅಮ್ಮ ತಾನು ಯಾಕೆ ಮಾಡಿದೆ ಅನ್ನೋ ವಿಷಯ ಹೇಳಿದಾಗ ನಿಜವಾಗ್ಲೂ ಅರ್ಜುನ್ ಕನ್ವಿನ್ಸ್ ಆಗ್ತಾರೆ. ಜೊತೆಗೆ ಇಂಥ ತಾಯಿ ಬಿಟ್ಟರೆ ಯಾವುದೇ ತಾಯಿ ಬಿಟ್ಟರೆ ಬೇರೆ ಯಾರು ಕೂಡ ಇಂಥ ಒಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಅದನ್ನೇ ಹೋಗಿ ಭಾರ್ಗವಿಗೂ ಕೂಡ ಹೇಳಿ ಅರ್ಥ ಮಾಡಿಸ್ತಾರೆ. ನಿಮ್ಮಮ್ಮ ಅಲ್ಲಿ ಕೆಲಸಕ್ಕೆ ಹೋಗೋದಕ್ಕೆ ಕಾರಣ ನಿಮ್ಮ ತಂದೆಗೆ ಹುಷಾರಿಲ್ಲ, ನಿಮ್ಮ ತಂದೆಗೆ ಗೆಲುವಾಗಬೇಕು ಅಂತ, ಜೊತೆಗೆ ತನ್ನ ಮಕ್ಳಿಗೆ ಸಹಾಯ ಆಗ್ಬೋದೇನೋ ಅಂತ, ಎಲ್ಲಕ್ಕಿಂತ ಮಿಗಿಲಾಗಿ ತನ್ನ ಮಗಳ ಮೇಲೆ ದ್ವೇಷ ಸಾಧಿಸ್ತಿರ್ತಕ್ಕಂಥ ಅವರು ನಾನು ಅಲ್ಲಿಗೆ ಹೋದರೆ ಅವಮಾನ ಮಾಡ್ತಾರೆ ಅಂತ ಗೊತ್ತಿತ್ತು. ಆದರೂ ಕೂಡ ಹೋದರು. ಯಾಕಂದರೆ ಅವಮಾನ ಮಾಡಿದಾಗಾದರೂ ಅವರ ಕೋಪ ಕಡಿಮೆ ಆಗ್ಬಹುದೇನು, ತನ್ನ ಮಗಳ ಮೇಲಿರೋ ಶತ್ರುತ್ವ ಕಡಿಮೆ ಆಗಬಹುದೇನು ಅಂತ ಹೇಳಿ ಅವರು ಎಲ್ಲವನ್ನ ಕೂಡ ಅನುಭವಿಸಿದ್ರು ಅಂತ ಹೇಳಿ ಹೇಳಿದಾಗ ಭಾರ್ಗವಿಗೆ ನಿಜವಾಗ್ಲೂ ಅರ್ಥ ಆಗುತ್ತೆ. ತದನಂತರ ಕೋಪ ಮಾಡ್ಕೊಂಡು ಹೋಗಿದ್ದ ಭಾರ್ಗವಿ ಮನೆಗೆ ಬಂದು ಅಮ್ಮನ ಹತ್ರ ಮಾತಾಡ್ತಿದ್ದಾಳೆ. ಅಮ್ಮ, ನಿಜವಾಗ್ಲೂ ದಯವಿಟ್ಟು ಕ್ಷಮಿಸ್ಬೇಡಮ್ಮ, ನೀನು ಆ ರೀತಿಯಾಗಿ ಅವ್ರ ಮನೇಲಿ ಕೆಲಸ ಮಾಡ್ತಿರೋದನ್ನು ನನ್ನಿಂದ ನೋಡೋಕ್ಕಾಗಿಲ್ಲ ಅಮ್ಮ ಅಂತ ಹೇಳಿ ಹೇಳ್ತಿದ್ದಾಳೆ. ಜೊತೆಗೆ ಇನ್ನೆಂದೂ ಕೂಡ ದಯವಿಟ್ಟು ಈ ರೀತಿ ಮಾಡಬೇಡ, ಅಪ್ಪನ ಟ್ರೀಟ್ಮೆಂಟ್ ತಾನೇ, ಅದಕ್ಕೆ ನಾನು ಅರೇಂಜ್ ಮಾಡ್ತೀನಿ, ಒಂದಷ್ಟು ಜಾಸ್ತಿ ಡ್ರಾಫ್ಟ್ಸ್ ಕೆಲಸ ಮಾಡ್ತೀನಿ, ಖಂಡಿತ ದುಡ್ಡನ್ನು ಹೊಂದಿಸಿ ಅಪ್ಪನ ಸ್ಥಿತಿನ ಸರಿ ಮಾಡ್ತೀನಮ್ಮ, ದಯವಿಟ್ಟು ಇನ್ನು ಮುಂದೆ ರಿಕ್ವೆಸ್ಟ್ ಮಾಡ್ಕೋತಿದ್ದೇನೆ, ಇಂಥವ್ರ ಮನೆಗೆಲ್ಲ ಕೆಲ್ಸಕ್ಕೆ ಹೋಗಿ ಕೆಲಸ ಮಾಡಬೇಡಮ್ಮ ಅಂತ ಹೇಳಿದಾಗ ಖಂಡಿತ ಮಗಳೇ ಅಂತ ಹೇಳ್ತಾರೆ. ನಿನಗೆ ಅಷ್ಟು ಸಿಟ್ಟಿತ್ತಲ್ವ ನನ್ನ ಮೇಲೆ, ಹೇಗೆ ಕೋಪ ಕಡಿಮೆ ಆಯಿತು ಅಂದಾಗ ಅರ್ಜುನ್ ಎಲ್ವನೇ ಕೂಡ ಅರ್ಥ ಮಾಡಿಸಿದ್ರು ನನಗೆ ಅಂತ ಭಾರ್ಗವಿ ಹೇಳಿದಾಗ ಇಲ್ಲಿ ಅಮ್ಮಂಗೆ ಅರ್ಜುನ್ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇದೆ ಮೊದಲೇ, ಈಗಲೂ ಕೂಡ ಅರ್ಜುನ್ ಬಗ್ಗೆ ಒಂದಷ್ಟು ಅಭಿಮಾನ ಪ್ರೀತಿ ಜಾಸ್ತಿ ಆಗುತ್ತೆ. ತದನಂತರ ಅಮ್ಮ ಊಟ ಮಾಡಿಲ್ಲ ಅಲ್ವಾ ನೀನು ಅಂತ ಹೇಳಿ ಭಾರ್ಗವಿನೇ ತಂದು ಇಲ್ಲಿ ಅಮ್ಮನಿಗೆ ಊಟವನ್ನು ಮಾಡಿಸ್ತಾಳೆ. ತದನಂತರ ಅತ್ತ ಕಡೆ ವಂದನ ತುಂಬ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ಕಾರಣ ವೃಂದ. ವೃಂದ ವಂದನ ಹತ್ರ ಹೋಗಿದ್ದೆ, ನಿನ್ನ ಹುಡುಗನ್ನ ಹಾರಿಸ್ಕೊಂಡು ಹೋಗ್ಬಿಡ್ತಾಳೆ ಅವನ ಹುಡುಗಿ, ಮೊದಲು ನೀನು ಅವನ ಜೊತೆ ಮದುವೆ ಆಗ್ಬಿಡು ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಅದನ್ನೇ ಯೋಚನೆ ಮಾಡ್ತಾ ಟೆನ್ಷನಲ್ಲಿ ಇರಬೇಕಿದ್ರೆ ವಿಕ್ಕಿ ನೋಡಿದ್ರು ನೋಡದೇ ಇರೋ ಹಾಗೆ ಹೋಗ್ತಿರ್ತಾನೆ. ಏನಿದು, ನಾನು ಇಷ್ಟು ಬೇಜಾರಲ್ಲಿದ್ದೀನಿ, ಕೋಪ ಮಾಡ್ಕೊಂಡಿದ್ದೀನಿ, ನೋಡಿದ್ರು ನೋಡ್ತಿರೋ ಹಾಗೆ ಹೋಗ್ತಿದ್ಯಲ್ಲ ವಿಕ್ಕಿ ಅಂದಾಗ ಅದರಲ್ಲಿ ಏನಿದೆ ಹೊಸದು, ನಿಜವಾಗ್ಲೂ ನೀನು ಯಾವಾಗಲೂ ಕೂಡ ಮುಖ ಗಂಟು ಹಾಕೊಂಡಾಗೆ ಇರ್ತೀಯ, ಏನಾದರೂ ನಗ್ತಾ ಇದ್ರೆ ಕೇಳ್ಬೋದಪ್ಪ, ಏನಿದು ನಮ್ಮ ಅಕ್ಕ ಇವತ್ತು ನಗ್ತಿದ್ದಾಳಲ್ಲ ಅಪರೂಪಕ್ಕೆ ಅಂತ. ಅಂಥದ್ರಲ್ಲಿ ನೀನು ಈ ರೀತಿ ಕೋಪ ಮಾಡ್ಕೊಂಡಿದ್ರೆ ಏನು ಕೇಳ್ತಾರೆ ಅಂತ ಹೇಳ್ತಾರೆ. ಹೌದು, ನೀನು ಅವತ್ತು ಸಂಧ್ಯಾನ ಮದುವೆ ಆಗೋಕೆ ಹೋಗಿದ್ದೆ ಅಲ್ವಾ, ಅವತ್ತು ರೀತು ನಿನ್ನ ಕಣ್ಮುಂದೆ ಬಂದಾಗ ಏನು ಅನ್ನಿಸ್ತು ಅಂದಾಗ ಸಂಧ್ಯಾ ಕಂಡ್ರೆ ಇರಿಟೇಟ್ ಆಗ್ತಿತ್ತು, ಹೋಗಿ ತಾಳಿ ಕಟ್ಬಿಡ್ಬೇಕು ಅಂತ ಅನಿಸ್ತು ಅಂದಾಗ ಹಾಗಿದ್ರೆ ಅರ್ಜುನ್ಗೂ ಕೂಡ ನಾನು ಹೀಗೆ ಇರಿಟೇಟ್ ಆಗ್ತಿರ್ಬಹುದು ಅಂತ ಹೇಳಿ ವಂದನ ಅನ್ಕೋತಾಳೆ. ನಾನಂತೂ ಅವರಪ್ಪ ಒಪ್ಲಿಲ್ಲ ಅಂದರೆ ಎತ್ತಾಕೊಂಡು ಹೋಗ್ತೇನೆ, ಬಿಡೋ ಚಾನ್ಸೇ ಇಲ್ಲ, ಬಿಡೋ ಮಾತೇ ಇಲ್ಲ ರೀತುನ ಅಂತ ವಿಕ್ಕಿ ಹೇಳ್ತಾರೆ. ತದನಂತರ ಈ ಕಡೆ ವಂದನಾ ಕೂಡ ನಾನು ಅದೇ ರೀತಿ ಮಾಡಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೋತಾಳೆ. ಇತ್ತ ಕಡೆ ರವೀಂದ್ರ ಭಟ್ಕಳ್ ಅವರು ಮನೆಯಲ್ಲಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಈ ಕಡೆ ಭಾರ್ಗವಿ ಅಮ್ಮ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ, ಎಲ್ಲಿ ಹೋದ್ರು ಅಂತ ಹೇಳಿ. ಒಂದ್ ಸ್ಲಿಪ್ಪರ್ ಇದೆ, ಒಂದ್ ಸ್ಲಿಪ್ಪರ್ ಕಾಣಿಸ್ತಿಲ್ಲ. ನಿಜವಾಗ್ಲೂ ರವೀಂದ್ರ ಭಟ್ಕಳ್ ಅವರ ಮಾನಸಿಕ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂದ್ರೆ ಒಂದ್ ಸ್ಲಿಪ್ಪರ್ ಹಾಕೊಂಡೇ ರೋಡಿಗೆ ಬಂದ್ಬಿಟ್ಟಿದ್ದಾರೆ. ಎಲ್ಲ ಕಡೆ ನಾನು ತಪ್ಪು ಮಾಡಿಲ್ಲ, ನಾನು ಸುಳ್ಗಾರ ಅಲ್ಲ, ನಾನು ಸಾಚ, ನಾನು ಪ್ರಾಮಾಣಿಕ, ಜೊತೆಗೆ ನಾನೊಬ್ಬ ಒಳ್ಳೆ ವಕೀಲ, ದಯವಿಟ್ಟು ನನ್ನ ಮಾತನ್ನು ನಂಬಿ ನನಗೆ ಬಂದು ಸಾಕ್ಷಿ ಹೇಳಿ, ಸಾಕ್ಷಿ ಹೇಳಿ ಅಂತ ಅಷ್ಟೊಂದು ಜನನ ಕರೀತಿದ್ದಾರೆ. ರೋಡ್ ಮಧ್ಯದಲ್ಲಿ ನಿಂತ್ಕೊಂಡಿದ್ದ your honour, ನಾನು ಏನೂ ತಪ್ಪು ಮಾಡಿಲ್ಲ your honour, ನಾನು ದುಷ್ಟ ಅಲ್ಲ, ನಾನು ನಿಜವಾಗ್ಲೂ ಲಂಚಕೋರ ಅಲ್ಲ, ದಯವಿಟ್ಟು ಇದನ್ನೆಲ್ಲ ಮಾಡಿದ್ದು ಜೆ.ಪಿ. ಪಾಟೀಲ್, ಈ ಜೆ.ಪಿ. ಪಾಟೀಲ ರೌಡಿ ಶಕ್ತಿ ಪ್ರಸಾದ್ ಜೊತೆ ಕೈ ಜೋಡಿಸಿದ್ರೆ ಸೇರಿಕೊಂಡು ಇಷ್ಟೆಲ್ಲ ಮನೆ ಹಾಳು ಕೆಲಸನ ಮಾಡಿದಾನೆ. ನಾನು ನಿಜವಾಗ್ಲೂ ಮಗು ಕಳ್ಕೊಂಡು ಅಪ್ಪ ಅಮ್ಮಂಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದರೆ ನನ್ನ ಮೇಲೆ ಇಂಥ ಆಪಾದನೆಯನ್ನು ಹೊರಿಸಿದಾನೆ. ದಯವಿಟ್ಟು ನಾನು ಲಂಚಕೋರ ಅಲ್ಲ, ದಯವಿಟ್ಟು ನನ್ನ ನಂಬಿ, ನಾನು ಪ್ರಾಮಾಣಿಕ ಅಂತ ಹೇಳಿ ಅಲ್ಲಿ ಕಿಚ್ಚಾಡ್ತಿದ್ದಾರೆ. ಇದರ ನಡುವೆ ಅಲ್ಲಿ ವಿಕ್ಕಿ ಫ್ರೆಂಡ್ ಕೂಡ ಕಾರಲ್ಲಿ ಇರ್ತಾರೆ. ಇದನ್ನು ನೋಡಿದ ವಿಕ್ಕಿಗೆ ಕಾಲ್ ಮಾಡ್ತಾರೆ. ವಂದನಾ ಕೂಡ ಅಲ್ಲೇ ಇರ್ತಾಳೆ. ಇಲ್ಲಿ ಭಾರ್ಗವಿ ಅಪ್ಪ ಬೀದಿ ಬೀದಿ ಹುಚ್ಚಿನ ಥರ ತಿರುಗ್ತಿದ್ದಾರೆ, ಅವ್ರಿಗವ್ರೆ ಮಾತಾಡ್ಕೊತಿದ್ದಾರೆ ಅಂತ ಹೇಳಿದಾಗ ಕೇಕೆ ಹಾಕ್ತಿದ್ದಾರೆ ಅಲ್ಲಿ ಅಣ್ಣ ಅಕ್ಕ ತಮ್ಮ ಇಬ್ರು ಕೂಡ. ನಂತರ ಹೌದಾ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಈ ಮಾತು ಕೇಳೋದಕ್ಕೆ ಅಂತ ವಿಕ್ಕಿ ಹೇಳ್ತಾರೆ. ಇದರ ನಡುವೆ ವಂದನ, ನೋಡು ನೀನು ಅವ್ರನ್ನ ನೋಡಿದ್ಯಲ್ವಾ, ಹೋಗ್ಬಿಟ್ಟು ಅವ್ರಿಗೆ ಆಕ್ಸಿಡೆಂಟ್ ಮಾಡಿಬಿಡು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ಅಕ್ಕ ನೀವು ಅಂದಾಗ, ಹೌದು ನೀನೇನು ಯೋಚನೆ ಮಾಡಬೇಡ, ಇದರಿಂದ ನಿನ್ನನ್ನು ಬಚಾವ್ ಮಾಡೋದು ನನ್ನ ಜವಾಬ್ದಾರಿ, ನಿನಗೆ ಎಷ್ಟು ಪ್ರಾಪರ್ಟಿ ಬೇಕು ಅದನ್ನು ಅಪ್ಪನ ಹತ್ರ ಹೇಳಿ ನಾನು ಕೊಡಿಸ್ತೀನಿ, ನಾನು ನಿನ್ನ ಲೈಫ್ ಸೆಟಲ್ ಮಾಡ್ತೀನಿ. ನೋಡು ವಿಕ್ಕಿ ಜೊತೆ ನೀನು ಕೂಡ ಜೈಲ್ಗೆ ಹೋಗಬೇಕಾಗತ್ತೆ, ನೀನು ಕೂಡ ಬಚಾವ್ ಆಗೋದಕ್ಕೆ ಸಾಧ್ಯ ಇಲ್ಲ. ಆ ಭಾರ್ಗವಿ ನಿಮ್ಮ ಯಾರನ್ನ ಕೂಡ ಬಿಡೋದಿಲ್ಲ. ಭಾರ್ಗವಿ ನಿಮ್ಮನ್ನು ಬಿಡಬೇಕು ಅಂದರೆ ನೀವು ಅವ್ರ ತಂದೆ ಮೇಲೆ ಆಕ್ಸಿಡೆಂಟ್ ಮಾಡಲೇಬೇಕು, ಅವ್ರ ತಂದೆ ಕತೆ ಮುಗಿಸ್ಲೇಬೇಕು. ಆಗ ಅವಳು ಕೋರ್ಟಿಗೆ ಬರೋದಿಲ್ಲ, ಮನೇಲೆ ಉಳ್ಕೋತಾಳೆ, ಆಗ ನೀವೆಲ್ಲರೂ ಕೂಡ ಸೇಫ್ ಆಗ್ತೀರಾ ಅಂತ ಹೇಳ್ತಿದ್ದಾಳೆ. ಸರಿ ಆಯಿತು ಅಕ್ಕ ಅಂತ ಹೇಳಿ ಒಪ್ಕೊಂಡೇ ಬಿಡ್ತಾರೆ. ವಿಕ್ಕಿ ಫ್ರೆಂಡ್ ಕಾಲ್ ಕಟ್ ಮಾಡ್ತಾರೆ. ನಂತರ ರವೀಂದ್ರ ಭಟ್ಕಲ್ ಅವ್ರ ಮೇಲೆ ಕಾರನ್ನು ಬಿಟ್ಟು ಆಕ್ಸಿಡೆಂಟ್ ಮಾಡೋಕೆ ಮುಂದಾಗ್ತಾ ಇದ್ರೆ ಈ ಕಡೆ ವಿಕ್ಕಿ, ಏನಕ್ಕ ಮಾಡಿಬಿಟ್ಟೆ ನೀನು, ಏನಕ್ಕೆ ಬೇಕಿತ್ತು ಇದೆಲ್ಲ, ಅವರು ಆಲ್ರೆಡಿ ಮಾನಸಿಕವಾಗಿ ಅಸ್ವಸ್ಥರಾಗಿ ಅಷ್ಟೆಲ್ಲ ಅನುಭವಿಸ್ತಿದ್ದಾರೆ, ಇದು ಕೂಡ ಬೇಕಿತ್ತ ಅಂದಾಗ ಬೇಕಾಗಿತ್ತು ವಿಕ್ಕಿ. ಅವಳು ಮನೆ ಕಡೆನೇ ಕಾನ್ಸಂಟ್ರೇಟ್ ಮಾಡಬೇಕು ಅಂದರೆ ಅಪ್ಪ ಮನೇಲಿಲ್ಲ ಅಂದರೆ ಸತ್ತೋಗ್ಬಿಟ್ರು ಅಂದರೆ ಮನೆಗೆ ಯಾರು ದಿಕ್ಕಿರ್ತಾರೆ, ಗಂಡ ದಿಕ್ಕಿಲ್ದಿರೋ ಮನೆ, ಆಗ ಕೋಟು ಗೀಟು ಎಲ್ಲ ಬಿಟ್ಟು ಮನೆ ಕಡೆ ನೋಡ್ಕೋತಾಳೆ. ಆಮೇಲೆ ನೀನು ಬಚಾವು, ನಿನ್ನ ಫ್ರೆಂಡ್ಸು ಕೂಡ ಬಚಾವು ಅಂದಾಗ ಅಕ್ಕ ನೀನು ಸೂಪರ್ಬ್ ಅಕ್ಕ, ನಿಜವಾಗ್ಲೂ you are really great ಅಂತ ವಿಕ್ಕಿ ಹೇಳ್ತಿದ್ದಾರೆ. ಬಟ್ ಇದಕ್ಕೆಲ್ಲ ರೀಸನ್ ಖಂಡಿತವಾಗ್ಲೂ ಆಕೆ ಅರ್ಜುನನ್ನ ಪಡ್ಕೋಬೇಕು, ಅದೇ ಕಾರಣಕ್ಕೆ ಭಾರ್ಗವಿಗೆ ಟೆನ್ಷನ್ ಕೊಡಬೇಕು ಅನ್ನೋದು ವಂದನ ನಿಜ ಇಂಟೆನ್ಷನ್ ಆಗಿದೆ.
ಇದೆಲ್ಲದರ ನಡುವೆ ಆತ ಕಡೆ ವಿಕಿಯ ಫ್ರೆಂಡ್ ಹೋಗಿದ್ದ ರವೀಂದ್ರ ಭಟ್ಕಳ್ ಅವರ ಮೇಲೆ ಕಾರನ್ನು ಹತ್ಸೆ ಬಿಡ್ತಾರೆ. ನಿಜವಾಗ್ಲೂ ಆಕ್ಸಿಡೆಂಟ್ ಆಗಿದೆ, ರೋಡಲ್ಲಿ ಬಿದ್ದಿದ್ದಾರೆ ಅನಾಥವಾಗಿ. ಎಲ್ಲರೂ ಕೂಡ ತುಂಬ ನಿಂತ್ಕೊಂಡು ನೋಡ್ತಿದ್ದಾರೆ ಹೊರತು ಯಾರೊಬ್ರು ಕೂಡ ಅವ್ರನ್ನ ಹಾಸ್ಪಿಟಲಿಗೆ ಸೇರಿಸ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಈ ಕಡೆ ಭಾರ್ಗವಿ ಮತ್ತು ಅವರಮ್ಮ ಹುಡ್ಕೊಂಡು ಬಂದಿದ್ರು. ಫೈನಲಿ ಅವರನ್ನು ನೋಡಿದ್ದೆ, ಗಾಬರಿ ಆಗಿದ್ದೆ. ಕಾರಲ್ಲಿ ತಗೊಂಡಿದ್ದ ಇಲ್ಲಿ ಹಾಸ್ಪಿಟಲ್ಗೆ ಹೋಗಿಬಿಟ್ರು. ಹಾಸ್ಪಿಟಲಲ್ಲಿ ICUನಲ್ಲಿ ಟ್ರೀಟ್ಮೆಂಟ್ ಆಗತ್ತೆ. ಫೈನಲಿ ಮತ್ತೆ ಬೇಕಾದಷ್ಟು ಪೆಟ್ಟಿನ ಜೊತೆಗೆ ಇದು ಒಂದು ಹೊಸ ಪೆಟ್ಟು ಭಾರ್ಗವಿಗೆ. ಇದೆಲ್ಲದರ ನಡುವೆ ಇದನ್ನು ಯಾರು ಬೇಕು ಬೇಕು ಅಂತಾನೆ ಮಾಡಿಸಿರ್ತಾರೆ. ಯಾರಿರ್ಬೋದು, ಜಿ.ಪಿ. ಪಾಟೀಲ, ಶಕ್ತಿ ಪ್ರಸಾದ ಅಂತ ಭಾರ್ಗವಿಗೆ ಅನ್ನಿಸ್ತದ. ಆತ ಕಡೆ ಬೃಂದ ಹೋಗಿದೆ ಶಕ್ತಿ ಪ್ರಸಾದ್ ಹತ್ರ, ಇನ್ನೂ ಎಷ್ಟು ದಿನ ಹೀಗೆ ಇರ್ತೀರಾ, ನಿಮ್ಮ ಮಗಳಿಗೆ ಅರ್ಜುನ್ ಜೊತೆ ನಿಶ್ಚಿತಾರ್ಥ ಮಾಡಿಸಿ ಮದುವೆ ಮಾಡಿಸ್ಬಿಡಿ ಅಂತಾಳೆ. ಅದೇ ರೀತಿ ಒಬ್ಬ ಬ್ರೋಕರ್ ಹತ್ರ ಹೋಗಿದ್ದೆ ಭಾರ್ಗವಿಗೆ ಫೋಟೋ ಕೊಟ್ಟು ಇವಳಿಗೆ ಯಾವುದಾದ್ರೂ ವರನ ಹುಡುಕಿ ಆದಷ್ಟು ಬೇಗ ಮದುವೆ ಮಾಡಿಸಿ ಅಂತ ದುಡ್ಡು ಕೊಟ್ಟು ಬರ್ತಾಳೆ. ತದನಂತರ ಇಲ್ಲಿ ರವೀಂದ್ರ ಭಟ್ಕಳ್ ಅವ್ರನ್ನ ಮನೆ ಕರ್ಕೊಂಡು ಬರ್ತಿದ್ದಾಗೆ ಬ್ರೋಕರ್ ಮನೆಗೆ ಬಂದಿದ್ದಾರೆ, ಒಳ್ಳೆ ವರ ಇದ್ದಾರೆ, ಅವ್ರಿಗೆ ಮದುವೆ ಮಾಡಿದ್ರೆ ನಿಮ್ಮ ಮಗಳು ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ತಿದ್ದಾರೆ. ವರನ ಕರೆಸ್ಬಿಡ್ತೀನಿ ಅಂತ ಹೇಳಿ ಕರೆಸು ಬಿಡ್ತಾರೆ. ಫೈನಲಿ ಭಾರ್ಗವಿ ಮದುವೆ ಕೂಡ ಫಿಕ್ಸ್ ಆಗ್ತದೆ. ಅತ್ತ ಕಡೆ ಜಿ.ಪಿ. ಪಾಟೀಲ್ ಹಾಗೆ ಅರ್ಜುನ್ ಎಲ್ಲರೂ ಕೂಡ ಫಂಕ್ಷನ್ಗೆ ಹೋಗಿದ್ದಾರೆ ಶಕ್ತಿ ಪ್ರಸಾದ್ ಮನೆಗೆ. ಆ ಒಂದು ಫಂಕ್ಷನಲ್ಲಿ ಅರ್ಜುನ್ ಮತ್ತೆ ವಂದನ ನಿಶ್ಚಿತಾರ್ಥ ಮಾಡುವುದಕ್ಕೆ ಶಕ್ತಿ ಪ್ರಸಾದ್ ಮುಂದಾಗ್ತಿದ್ದಾರೆ. ಇದರ ನಡುವೆ ಭಾರ್ಗವಿ ತಂದೆಗೆ ಆಕ್ಸಿಡೆಂಟ್ ಮಾಡಿದ್ದು ಜೆ.ಪಿ. ಪಾಟೀಲ್ ಅಂತ ಅನ್ಕೊಂಡಿದ್ದೆ. ಭಾರ್ಗವಿ ಜೆ.ಪಿ. ಪಾಟೀಲ್ ಮನೆಗೆ ಹೋಗಿ ಜೆ.ಪಿ. ಪಾಟೀಲ್ ಕಥೆನೇ ಮುಗಿಸ್ಬಿಡ್ತಾಳೆ. ಆ ಕಡೆ ಜೆ.ಪಿ. ಪಾಟೀಲ್ ಏನು ಮಾಡಬಹುದು, ಭಾರ್ಗವಿಯ ಒಂದು ಅಬ್ಬರಕ್ಕೆ ಯಾವ ರೀತಿ ಭಾರ್ಗವಿ ಜೆ.ಪಿ. ಪಾಟೀಲ್ನ ಎಡೆಮುರಿ ಕಟ್ಟಿ ಈ ಒಂದು ಕೇಸ್ನಲ್ಲಿ ಗೆಲ್ತಾಳೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.